ಸರ್ಕಾರವೇ ಸಕ್ಕರೆ ಕಾರ್ಖಾನೆಗಳಲ್ಲಿ ತೂಕದ ಯಂತ್ರ ಅಳವಡಿಸಿ ನಿಯಂತ್ರಿಸಲಿ: ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್. ಕಬ್ಬು ಬೆಳೆಗಾರ ರೈತರಿಗೆ ತೂಕದಲ್ಲಾಗುತ್ತಿರುವ ಮೋಸವನ್ನು ತಪ್ಪಿಸಲು ರಾಜ್ಯದಲ್ಲಿಯ ಪ್ರತಿ ಸಕ್ಕರೆ ಕಾರ್ಖಾನೆಗಳ ಆವರಣದಲ್ಲಿ ಸರ್ಕಾರವೇ ತೂಕದ ಯಂತ್ರಗಳನ್ನು ಅಳವಡಿಸಿ ಸರ್ಕಾರದ ಸಿಬ್ಬಂದಿಗಳಿಂದಲೇ ಅವುಗಳನ್ನು ನಿರ್ವಹಿಸಬೇಕೆಂದು ಮಾಜಿ ಸಚಿವರು ಮತ್ತು ಅಥಣಿ ಶುಗರ್ಸ್ ಕಾರ್ಖಾನೆಯ ಅಧ್ಯಕ್ಷರಾದ ಶ್ರೀಮಂತ್ ಪಾಟೀಲ್ ಸರ್ಕಾರವನ್ನು ಆಗ್ರಹಿಸಿದ್ದಾರೆ. ಅವರು ಗುರುವಾರ ದಿನಾಂಕ 14ರಂದು ಕೆಂಪವಾಡ್ ಗ್ರಾಮದ ಅಥಣಿ ಶುಗರ್ಸ್ ಕಾರ್ಖಾನೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಕಳೆದ ಅನೇಕ ವರ್ಷಗಳಿಂದ ಕಬ್ಬಿನ ತೂಕದಲ್ಲಿ ಕಾರ್ಖಾನೆಗಳಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ ಎಂಬ ಕೊರಗು ಎಲ್ಲರನ್ನೂ ಕಾಡುತ್ತಿದ್ದು, ಅದನ್ನು ನಿಯಂತ್ರಿಸಲು ಸರ್ಕಾರವೇ ಒಂದು ಗಟ್ಟಿ ನಿರ್ಧಾರ ತೆಗೆದುಕೊಂಡು ರೈತರಿಗೆ ಆಗುತ್ತಿರುವ ತೂಕದ ಮೋಸವನ್ನು ತಪ್ಪಿಸಬೇಕು. ರಾಜ್ಯದಲ್ಲಿರುವ ಸುಮಾರು 78 ಸಕ್ಕರೆ ಕಾರ್ಖಾನೆಗಳು ಕಾರ್ಯನಿರ್ವಹಿಸುತ್ತಿದ್ದು, ಎಲ್ಲ ಕಾರ್ಖಾನೆಗಳ ಆವರಣದಲ್ಲಿಯೇ ಸರ್ಕಾರದ ಅಧಿಕೃತ ತೂಕದ ಯಂತ್ರಗಳನ್ನು ಅಳವಡಿಸಬೇಕು. ಅಧಿವೇಶನಗಳಲ್ಲಿ ತೂಕದ ಮೋಸದ ಬಗ್ಗೆ ಚರ್ಚೆ ಆಗುತ್ತಲೇ ಇದೆ. ಆದರೆ ಇಂದಿನವರೆಗೂ ಪರಿಹಾರ ಮಾತ್ರ ಸಿಕ್ಕಿಲ್ಲ. ರೈತರಿಗಾಗುವ ಅನ್ಯಾಯವನ್ನು ತಡೆಯಲು ನಾನು ನನ್ನ ಮಾಲೀಕತ್ವದ ಸಕ್ಕರೆ ಕಾರ್ಖಾನೆ ಪ್ರಾರಂಭಗೊಳ್ಳುವ ಮೊದಲಿನಿಂದಲೂ ಮತ್ತು ನಂತರವೂ ಹೋರಾಟ ಮಾಡುತ್ತಲೇ ಬಂದಿದ್ದೇನೆ ಎಂದು ತಿಳಿಸಿ, 2001ರಿಂದ ಇಲ್ಲಿಯವರೆಗೆ ಮಾಡಿದ ಹೋರಾಟದ ದಾಖಲೆಗಳನ್ನು ಬಿಡುಗಡೆಗೊಳಿಸಿದರು.
ಸಿದ್ದರಾಮಯ್ಯ ಸಾಹೇಬ್ರದ್ದು ಅವರು ಮಾತಾಡಿದ್ದೀವಿ, ಅವ್ರ ಲೆಟರ್ ಕೂಡ ಹಾಕ್ಯಾರು. ಅದು ಲೆಟರ್ ನನ್ನ ಕಡೆ ಇತ್ತು ಖರೆ, ಅದು ಎಲ್ಲಿ ಮಿಸ್ಪ್ಲೇಸ್ ಆಗೈತಿ, ಅದು ನನ್ನ ಕಡೆ ಐತಿ. ಅದು ಪ್ರಿನ್ಸಿಪಲ್ ಸೆಕ್ರೆಟರಿ ಆಫೀಸಲ್ಲಿ ಐತಿ, ಇಂಡಸ್ಟ್ರಿ ಅವ್ರ ಆಫೀಸಲ್ಲಿ ಐತಿ. ನಾ ಅಲ್ಲಿ ತೊಗೊಂಡು ಕೂಡ ಬಂದೀನಿ. ಈಗ ಇಲ್ಲಿ ಇಲ್ಲ, ಅದು ಕೂಡ ಐತಿ, ಅಲ್ಲಿ ತೊಗೊಂಡು ಬರ್ತೀವಿ ನಾವು ಹೇಳಿದಿನ.
ಮತ್ತು ತಾವು ಈ ಕುರಿತು ಮಾಡಿರುವ ಹೋರಾಟದ ಬಗ್ಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದರು. ಇದಲ್ಲದೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ಗೆ ಕೂಡ ಹೋಗಿದ್ದು ಯಾವುದೇ ಪ್ರಯೋಜನವಾಗಿಲ್ಲ ಎಂದು ತಿಳಿಸಿದರು. ಇದರಿಂದಾಗಿ ಕಬ್ಬು ಬೆಳೆಗಾರರಿಗೆ ಪ್ರತಿ ವರ್ಷ ನೂರಾರು ಕೋಟಿ ರೂಪಾಯಿಗಳಷ್ಟು ಹಾನಿಯಾಗುತ್ತಿದ್ದು, ತಕ್ಷಣವೇ ಸರ್ಕಾರ ಸಕ್ಕರೆ ಇಲಾಖೆ ಮೂಲಕ ಕಾರ್ಖಾನೆ ಆವರಣದಲ್ಲಿ ತೂಕದ ಯಂತ್ರಗಳನ್ನು ಅಳವಡಿಸಿ ಸರ್ಕಾರವೇ ನಿಯಂತ್ರಿಸಬೇಕು. ಆಗ ಮಾತ್ರ ರೈತರಿಗಾಗುವ ಮೋಸ ತಡೆಯಲು ಸಾಧ್ಯವೆಂದು ಆಗ್ರಹಿಸಿದರು.
ಬೆಳಗಾವಿ ಜಿಲ್ಲೆ ಇದು ಸಕ್ರಿ ಜಿಲ್ಲೆ ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಪ್ರಸಿದ್ಧವಾಗಿದೆ. ಇಲ್ಲಿ ಪ್ರಮುಖ ಬೆಳೆ ಕಬ್ಬು. ಹೈಯೆಸ್ಟ್ ಸಕ್ರೆ ಕಾರ್ಖಾನೆ ಬೆಳಗಾವಿ ಜಿಲ್ಲೆನ ಅದ. ಈ ಸಕ್ರೆ ಕಾರ್ಖಾನೆ ಏನು ಕಬ್ಬು ನೂರಿಸ್ತಾರೋ ಅದರಲ್ಲಿ ಈ ಕಬ್ಬು ಶುಗರ್ ಕೇನ್ ವೇಮೆಂಟ್ ಏನಾಗ್ತದ, ಅದರಲ್ಲಿ ವ್ಯತ್ಯಾಸ ಐತಿ, ಅದರಲ್ಲಿ ತುಳು ಆಗ್ತೈತಿ ಅಂತೇಳಿ ಬಹಳಷ್ಟು ರೈತರದ ಮನಸ್ಸಿನಾಗ ಐತಿ. ಅಂದ್ರೆ ನಮ್ಮ ಕಬ್ಬಿನ ತೂಕದಲ್ಲಿ ತುಳುವು ಆಗ್ತೈತಿ ಅಂತೇಳಿ. ಈಗ ಇತ್ತೀಚೆಗೆ ಎಲ್ಲ ಕಡೆ ಡಿಸ್ಕಷನ್ ಭಾಳ, ವಿಧಾನಸೌಧದಲ್ಲಿ ಸುಧಾ ಚರ್ಚೆ ಆಗೈತಿ, ಎಲ್ಲ ಕಡೆ ಡಿಸ್ಕಷನ್ ಚಾಲೂ ಐತಿ.
ಅದಕ್ಕೆ ನನ್ನ ಕಡೆನೂ ಕೆಲವು ಜನ ಬಂದಿದ್ರು, ಈ ಶ್ರೀಮಂತ್ ಪಾಟೀಲ್ ಏನೇನ್ರಿ ಅಂತೇಳಿ ಕೇಳ್ತಿದ್ರು. ಅವಾಗ ನಾಳೆ ಈ ವಿಷಯ ಬಗ್ಗೆ ನಾವೆಲ್ಲ ಪ್ರೆಸ್ ಮೀಟ್ ತಗೊಂಡು ಮಾತಾಡೋಣ ಅಂತೇಳಿ ನಿಮಗೆ ಇವತ್ತು ಕರ್ಸಿದ್ದೀವಿ. ಅದಕ್ಕೆ ಇವತ್ತು ಅದು ಏನೈತಿ, ಆ್ಯಕ್ಚುಲಿ ನಾ ರಾಜಕಾರಣದಲ್ಲಿ ಹೋಗಿ ಒಂದು ಶಾಸಕ ಆಗಿ ಸಚಿವ ಕೂಡ ಆಗಿದ್ದೆ. ಅದರ ಜೊತೆಲಿನ ನಾ ಸಕ್ಕರೆ ಕಾರ್ಖಾನೆ ಚೇರ್ಮನ್ ಕೂಡ ಆಗಿ, ಅದಕ್ಕೆ ನಂದು ಜವಾಬ್ದಾರಿ ಐತಿ ಈ ವಿಷಯದಲ್ಲಿ ಮಾತಾಡೋದು ಅಂತೇಳಿ ಇವತ್ತು ನಿಮಗೆಲ್ಲರಿಗೂ ಕರ್ಸಿ. ನಮ್ಮ ಅಥಣಿ ಶುಗರ್ಸ್ ಅಂದ್ರೆ ಕೆಂಪವಾಡ ಸಕ್ಕರೆ ಕಾರ್ಖಾನೆ, ಇದು 2001ರಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಕ್ರಷಿಂಗ್ ಸ್ಟಾರ್ಟ್ ಆಯಿತು, ಕಾರ್ಖಾನೆ ಹೊಸದಿತ್ತು. ಅದು ಎಷ್ಟು ಕಬ್ಬು ನುಸ್ತೀವಿ ಅದನ್ನು ನೋಡಿಲ್ಲ ನಾವು. ಅವಾಗ ಒಂದು 8 ದಿವ್ಸ ಮೇಂಟೆನೆನ್ಸ್ ಭಾಳ ಏನೇನೇ ಬೇರೆ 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 ಹೊಸ ಕಾರ್ಖಾನೆನ ಬರ್ತಿತ್ತು. ನಾವು ಯಾವತ್ತೂ ಒಳಗೆ ಫ್ಯಾಕ್ಟ್ರಿ ಬಿಲ್ಡಿಂಗ್ ಅಲ್ಲೇ ನಮ್ಮ ಮಿಲ್ ಮ್ಯಾಗ ಅಲ್ಲೇ ನಿಂದಿರ್ತಿದ್ವಿ. 5-6 ದಿವ್ಸ ನಂತರ ನನ್ನ ಕಡೆ ನಮ್ಮ ಅಗದಿ ಖಾಸ್ ಒಂದು ಕೆಲವು ಫ್ರೆಂಡ್ಸ್ ಬಂದರು. ಅವ್ರು ನನ್ನ ಇಲ್ಲಿ ಗೆಸ್ಟ್ ಹೌಸ್ ಕರೆಸಿ ಹೇಳ್ರು, ಅದೇನಂದ್ರೆ ನಮ್ಮ ಸ್ವಂತದ ಟ್ರ್ಯಾಕ್ಟರ್ಲಿ ನಾವು ಇಲ್ಲಿ ತಂದು ಕಬ್ಬು ನಿಮಗೆ ಕೊಡ್ತಾ ಇದ್ದೀವಿ. ಆ ಕಬ್ಬಿನ ತೂಕ 18 ಟನ್ 20, 25 ಟನ್ವರೆಗೆ ಬರ್ಲಾಕದೈತಿ. ನಾವು ಹಿಂದೆ 20 ವರ್ಷ 25 ವರ್ಷ ಗಟ್ಟಲೆ ನಾವು ಕಬ್ಬ ಕಳಿಸ್ತೀವಿ, ಎಂದೂ ನಮ್ಮ ಕಬ್ಬಿನ ತೂಕ 12, 13, 14 ಎಂದೂ ಬಂದಿಲ್ಲ ಅದ್ರ ಮ್ಯಾಗ. ಆದ್ರೆ ಈಗ ಏನು ಇಷ್ಟು ಬರ್ಲಾಕತ್ತಿಲ್ಲ, 25 ಟನ್ ಬಂದೈತಿ ಪಾವತಿ ತೋರಿಸಿದ್ರು. ಏನ್ರಿ ತಪ್ಪಾಗೈತಿ, ನೀವು ಈ ಥರ ಮುನುಗ್ ಹೋದಿರಿ ಅಂತೇಳಿ ಅದ್ರ ಸಲುವಾಗಿ ನನ್ನ ಕಡೆ ಬಂದಿದ್ರು. ನನಗೂ ಅದು ನೋಡಿ ಎಕ್ದಮ್ ಶಾಕ್ ಆಯ್ತು. ನಾವು 10 ಟನ್ ಅದು ಇತ್ತು ತಗೊಂಡು ಬಂದ್ವಿ, ವೇಟ್ ಕ್ಯಾಲಿಬ್ರೇಷನ್ ಮಾಡೋರು ಕರೆಸಿದ್ವು. ಅದು ಎಲ್ಲ ಕ್ಲಾರಿಫಿಕೇಶನ್ ಮಾಡ್ರಿ ಅವ್ರು ಏನು ಅದ್ರಾಗ ವೇಬಿರ ಪ್ರಾಬ್ಲಮ್ ಐತಂತ. ಅದು ನೋಡಿದ್ರೆ ಏನೂ 1 kg ಫರ್ಕ್ ಬಂದಿಲ್ಲ, ಅದು ಬರೋಬ್ಬರಿ ನಿತ್ತು, ಆದ್ರೆ ವಜನ್ ಇಷ್ಟು ಬರ್ತಿತ್ತು. ಆವಾಗ ನಮ್ಮ ದೋಸ್ತ ನಮಗೆಲ್ಲ ಗುರುತಾಯ್ತು, ಇದು ಭಾಳ ದೊಡ್ಡ ಇದರಲ್ಲಿ ತುಳುಗೈತಿ ಮತ್ತು ನಮ್ಗೆ ಭಾಳ ಮೋಸ ಬಿದ್ದಿದ್ದೀವಿ ಅಂತೇಳಿ ಅವಾಗ ಗುರುತೈತಿದ್ದು. ಅದಕ್ಕಿಂತ ಮುಂಚೆ ಇದ್ರದ ವಿಷಯ ಇಲ್ಲಾಗಿತ್ತು. 2001 ನಂತರ ಇದು ನನಗೆ ಗುರುತಾದ ನಂತರ ನಾ ಯಾವತ್ತೂ ಈ ವೇಮೆಂಟ್ ಸಲುವಾಗಿ ಹೋರಾಟನ ಮಾಡ್ಕೊತ ಬಂದೀನಿ. ಅದು ಬರೇ ಮೌಖಿಕ ಅಲ್ಲ, ನನ್ನ ಕಡೆ ಎಲ್ಲ ಡಾಕ್ಯುಮೆಂಟ್ಸ್ ಅದಾವು, ಇವತ್ತು ಅದ ತೋರಿಸ್ತೀವಿ.
ನಾವು ಸ್ವತಃ ಪ್ರಯತ್ನ ಮಾಡ್ತಿದ್ವಿ. ಅದ್ರ ಜೊತೆಲಿನ 2003ರಲ್ಲಿ 28-11-2003ರಲ್ಲಿ ನಮ್ಮ ರೈತ ಸಂಘ ಆಫೀಸ್ನ ಹೋಗಿ ಅಲ್ಲಿ ಅವ್ರ ಜೋಡಿ ಡಿಸ್ಕಷನ್ ಮಾಡಿದ್ವಿ. ಅವ್ರಿಗೆ ನಾವು ಏನು ಹೇಳಿದ್ವಿ, ನೀವು ಭಾಳ ಚಲೋ ಕೆಲಸ ಮಾಡ್ತಾ ಇದ್ದೀರಿ, ರೈತರಿಗೆ ರೇಟ್ ಚಲೋ ಇಸದು ಕೊಡ್ತಾ ಇದ್ದೀರಿ, ಖರೆ ಬರೇ ನೀವು ರೇಟ್ ಮ್ಯಾಗ ಅಷ್ಟೇ ಇದು ಮಾಡಬೇಡ್ರಿ, ತೂಕದಲ್ಲಿ ಕೂಡ ಭಾಳಷ್ಟು ಇದರಲ್ಲಿ ತುಡುಗಾಗ್ತೈತಿ, ಅದಕ್ಕೆ ನೀವು ಆ ಕಡೆ ಲಕ್ಷ್ಯ ಕೊಡ್ರಿ, ಅಂದ್ರನ ರೈತರಿಗೆ ನ್ಯಾಯ ಕೊಟ್ಟಂಗೆ ಆಗ್ತೈತಿ ಅಂದಾಗ ಅವ್ರಿಗೆ ಇದು ಆಶ್ಚರ್ಯ ಅನಿಸ್ತು. ಮತ್ತು ಅವ್ರಂದ್ರು ಇಲ್ಲ ನಾವು ಕೊಡ್ತೀವಿ ಅಷ್ಟು, ಅದ ನೀವು ಏನ್ರಿ ಮಾಡಿದ್ರೆ ಅದು ಆಗಂಗಿಲ್ಲ, ಅದಕ್ಕೆ ಒಂದು ಮಾಡ್ರಿ. ಈಗ ನೀವು ನಮ್ಮ ಅಥಣಿ ಕಾಗವಾಡ ಕಬ್ಬು ಎಲ್ಲೆಲ್ಲಿ ನಾವು ಕಳಿಸ್ತೀವಿ ಅಲ್ಲೆಲ್ಲಿ ಆ ಫ್ಯಾಕ್ಟ್ರಿ ಗೇಟ್ದಾಗ ನೀವು ರೈತ ಸಂಘದ ವೇಬ್ರಿಡ್ಜ್ ನೀವು ಕುಣಿಸಿದ್ರ ಅಲ್ಲಿ ತೂಕ ಮಾಡಿ ಪ್ರತಿ ವಾಹನ, ಆಲ್ಟರ್ನೇಟ್ ಇಲ್ಲ ರ್ಯಾಂಡಮ್ ಇಲ್ಲ, ಪ್ರತಿ ವಾಹನ ಅದ್ರ ಮ್ಯಾಗ ಪೇಮೆಂಟ್ ಆಗಿ ಮುಂದೆ ಹೋತಂದ್ರೆ ಇದು ಸ್ಟಾಪ್ ಮಾಡ್ಲಕ್ಕೆ ಶಕ್ಯ ಐತಿ. ಮತ್ತು ಅದಕ್ಕೆ ದುಡ್ಡು ಬೇಕಾಗಿದ್ರೆ ನಾ ದುಡ್ಡು ಕೊಡ್ತೀನಿ, ಆ ವೇಬ್ರಿಡ್ಜ್ ಕುಣಿಸ್ರಿ ಮತ್ತು ಚಾಲೂ ಮಾಡ್ರಿ ಲೆಟರ್ ಕೂಡ ಕೊಟ್ಟಿನಿ. ಇದು ನನ್ನ ಕಡೆ ಲೆಟ್ರ್ ಐತಿ.
ಈಗ
ಇದು ಲೆಟರ್ ಕೊಟ್ಟಿದ್ವಿ ಅವ್ರಿಗೆ. ನೀವು ಭಾಳ ಮತ್ತು ಅವ್ರೇನು ಚಲೋನ ಕೆಲಸ ಮಾಡ್ತಿದ್ರು ಖರೆ, ಅದರ ವಿಷಯ ಇದು ಭಾಳ ಮತ್ತು ಗಂಭೀರ ವಿಷಯ ಐತೆ, ಅದು ಹಾಕ್ರಿ ಅಂತ ಹೇಳಿ ಕೊಟ್ಟಿನಿ.
2003ರೊಳಗೆ.
2003ರಲ್ಲಿ ಕೊಟ್ಟಿನಿ. ಅಲ್ಲಿ ನಮ್ಮ Mohan Shah ex MLA ಮತ್ತು ನಮ್ಮ ಮುತಾಲಿಕ್ ಐನಾಪುರ್ ಅವರು ವೈಸ್ ಚೇರ್ಮನ್ ಇದ್ದರು, ಚೇರ್ಮನ್ ಇಬ್ಬರು ಇದ್ರು, ಇಬ್ಬರು ನಡುವೆ ಅದು ಮಾತಾಡಿದ್ವಿ. ಅದು ಖರೆ ಅದಕ್ಕೆ ಯಾರು ಒಪ್ಪಿಗೆ ಕೊಟ್ಟು ನನಗೇನು ಗುರುತಾಗಿಲ್ಲ, ನಾ 2-3 ಸಾರಿ ರಿಮೈಂಡ್ ಮಾಡಿದ್ವಿ, ಖರೆ ಅದಕ್ಕೆ ಅದ ಕಾರ್ಯರೂಪದಲ್ಲಿ ಬಂದಿಲ್ಲ.
ಸರ್, ಈಗ ಸಕ್ಕರೆ ಸಚಿವರು ಹೇಳ್ತಾರೆ ಸರ್, ಕಾರ್ಖಾನೆಗಳ ಆವರಣದಲ್ಲಿ ನಾವು ಸರ್ಕಾರದಿಂದಾನೇ ತೂಕದ ಯಂತ್ರಗಳನ್ನ ಅಳವಡಿಸ್ತೀವಿ ಅಂತ. ನೀವು ಒಬ್ರು ಖಾಸಗಿ ಮಾಲೀಕರಾಗಿ ಅದನ್ನ ಸ್ವಾಗತಿಸ್ತಾರ ಅಥವಾ ಯಾವ ರೀತಿ ಅಂತ ಹೇಳ್ತಾರೆ?
ನಾವು ಇದು ಎಲ್ಲ ಹೇಳ್ತೀನಿ, ಇಲ್ಲ ಅದು ಎಲ್ಲಾನು ಹೇಳ್ತೀನಿ, ನಾನು ಡಿಟೇಲ್ ಹೇಳ್ತೀನಿ. ನಾನು ಮುಂದೆ ನಮ್ಮಲ್ಲಿ ಈಗ ನಮ್ಮ ಉಸ್ತುವಾರಿ ಮಿನಿಸ್ಟರ್ ಆದ್ರೆ ಸತೀಶ್ ಸಾವ್ಕಾರ್ ಅವ್ರದ್ದು ನಮ್ದು ಯಾವಾಗ ಗುರುತಿಲ್ಲಾಗಿತ್ತು ಆ್ಯಕ್ಚುಲಿ. ಖರೆ ನಮಗೆ ಏನು ತಿಳಿದು ಬಂದಿತ್ತು, ಅವರು ಅಲ್ಲಿ ಅವ್ರ ಏರಿಯಾದಲ್ಲಿ ಒಂದು 4-5 ವೇಬ್ರಿಜ್ ಕುಣಿಸ್ಯಾರು. ಮತ್ತು ಇದು ಎಲ್ಲ ಕಡೆ ವಜನ್ ಮಾಡಿರಿ, ಫ್ರೀಲಿ ವಜನ್ ಮಾಡಿ ನೀವು ಕಳಿಸ್ರಿ, ಎಲ್ಲ ಫ್ಯಾಕ್ಟ್ರಿಗೆ ಕಳಿಸ್ರಿ, ಮತ್ತು ಇದು ಏನು ನಿಮ್ದು ಲಾಸ್ ಆಗ್ತೈತಿ ಅಂತ ತಡೆ ಹಿಡ್ಸೋಣ ಕಳಿಸಿದ್ರು. ಆವಾಗ ನಾ ಸ್ವತಃ ಅವ್ರ ಕಡೆ ಹೋಗಿ ಅವ್ರಿಗೆ ಸ್ವಾಗತ ಮಾಡಿ ಅಭಿನಂದನೆ ಮಾಡಿ, ನೀವು ಭಾಳ ದೊಡ್ಡ ಕೆಲಸ ಕೈಲಿ ತೊಗೊಂಡಿದ್ರಿಪ್ಪ ಅಂತ ಹೇಳಿ, ನಮ್ಮ ಕಡೆ ಕೂಡ ನೀವು ಬ್ರಿಡ್ಜ್ ಕುಣಸ್ರಿ ಅನ್ಕತಕ್ಕ ಅದು ಅಂದ್ರೆ ನೀವು ಶಕ್ತಿ ಐತಿ ಕುಣಸ್ರಿ ಅಂದಾಗ ಇಲ್ಲಿ ಭೀ ಕುಣಸುನು ನಾವು ಜಾಗ ಕೂಡ ಆ ಕಡೆ ಆ ಕಡೆ ತೋರಿಸ್ತಿದ್ವಿ. ಅದು ಅವರು ಭಾಳ ದೊಡ್ಡ ಪ್ರಯತ್ನ ಮಾಡಿದರು. ಅದಕ್ಕೆ ನಾವು ಕೂಡ ನಮ್ಮ ಕಡೆಯಿಂದ ಕೂಡ ಈ ರೀತಿ ಪ್ರಯತ್ನ ಮಾಡೋಣ ಅಂತೇಳಿ ನಾವು ಒಂದು ಮುಂದಿನ ದಿನಮಾನದಲ್ಲಿ ಒಂದು 3 ವೇ ಬ್ರಿಡ್ಜ್, 4 ವೇ ಬ್ರಿಡ್ಜ್, ಒಂದು ಸ್ವತಃ ನಾವು ಕುಣಿಸಿದ್ವಿ, 3 ಬಾಡಿಗೆಲೆ ತಗೊಂಡಿದ್ವಿ ಗೌರ್ಮೆಂಟ್. ಅಲ್ಲಿ ಅವ್ರು ರಿಪೇರಿ ಎಲ್ಲ ಮಾಡಿ ಅದರಲ್ಲಿ ನಮ್ಮ ಎಲ್ಲ ಸ್ಟಾಫ್ ನೇಮಿಸಿದ್ವಿ, ನೈಟ್ ಡ್ಯೂಟಿ ಪೂರಾ 24 ತಾಸು. ಮತ್ತು ಎಲ್ಲರಿಗೆ ಆಹ್ವಾನ ಮಾಡಿದ್ವಿ, ಇಲ್ಲಿ ಬರ್ರಿ ತೂಕ ಮಾಡ್ರಿ ಕಳಿಸ್ತೀವಿ, ಎಲ್ಲ ಫ್ಯಾಕ್ಟ್ರಿ ಕಳಿಸ್ರಿ ಅಂತ ಕೊಟ್ಟಿವಿ. ಅದು ಒಂದು ಐನಾಪುರ್, ಒಂದು ಕಾಗವಾಡ, ಒಂದು ಕುಡ್ಚಿ, ಮತ್ತು ಮಹಾರಾಷ್ಟ್ರದಿಂದ ನಮ್ಮ ಫ್ಯಾಕ್ಟ್ರಿ ವಿಶೇಷ ಕಬ್ಬು ಬರ್ತಿತ್ತು ಅರಗ್ ಕೂಡ ಕುಣಿಸಿಬಿಟ್ಟಿವಿ ನಾವು ಸ್ವತಃ ಪರ್ಚೇಸ್ ಮಾಡಿ. ಅದರಲ್ಲಿ ಏನಾಗ್ತಿತ್ತು, ನಮ್ಮಲ್ಲಿ ವೇಮೆಂಟ್ ಯಾರೇ ಮಾಡಿದ್ರೆ ಅದು ವಾಹನ ಯಾರು ಸ್ವೀಕಾರ್ತಿದ್ದಿಲ್ಲ, ಹೊರಗೆ ಹಾಕಿಬಿಡ್ತಿದ್ರು ಅವ್ರಿಗೆ. ಕುಡಿಸಿದ ಒಂದು ವಾಹನ ಒಂದು ಕಡೆ 3 ಟನ್ ಫರ್ಕ್ ಬಂದಿತ್ತು. ಆ ಮನುಷ್ಯ ಅದು ಗುರುತ ಅದು ನೋಡಿದ್ರು ಪ್ಲೇ ಅದು ಕೆಲವು ಪ್ರೇಸ್ದವ್ರು ಯಾರ್ಯಾರು ಇದ್ರು ಅಕ್ಷರಶಃ ಅದು ಇದು ಮಾಡಿಬಿಟ್ಟವು, ಒದರಾಡ್ಲಾಕತ್ತಿದ್ರು. ಖರೆ ಅದು ಮ್ಯಾಟ್ರ್ ಅಲ್ಲಿ ಕ್ಲೋಸ್ ಆಯ್ತು. ಮತ್ತು ಅದಕ್ಕೆ ಅದು ಕೂಡ ಯಶಸ್ವಿ ಪ್ರಯೋಗ ಆಗಲಿಲ್ಲ. ಆದ ನಂತರ ನಾವು ಒಮ್ಮೆ ಹೈಕೋರ್ಟ್ ಕಡೆ ಹೋಗೋನು, ಹೈಕೋರ್ಟ್ದವ್ರು ಇದಕ್ಕೆ ಏನ್ರೆ ಸೊಲ್ಯೂಷನ್ ಕೊಡ್ತಾರ, ಪರಿಹಾರ ಕೊಡ್ತಾರ ನೋಡೋಣ ಅಂತೇಳಿ ನಾ ಹೈಕೋರ್ಟ್ ರಿಟ್ ಮಾಡೀನಿ. ನನ್ನ ಕಡೆ ಇಲ್ಲಿ ಅದ ಇದೈತಿ. ಇದು 2009ರಲ್ಲಿ ಇಲ್ಲಿ ಪ್ರಕಾಶ್ ಹಳ್ಳೋಳಿ, ಅಂದ್ರೆ ನಮಗೆ ಮಾಡ್ಲಾಕ್ ಬರಂಗಿಲ್ಲ, ರೈತರ ಮುಖಾಂತರ ಪ್ರಕಾಶ್ ಹಳ್ಳೋಳಿ ಮತ್ತು ಡಿ ಡಿ ಕೋಳಿಕರ್ ಅಂತೇಳಿ ಇಬ್ಬರು ರೈತರಿಗೆ ನಾವು ತಗೊಂಡು ಅಲ್ಲಿ ರಿಟ್ ಹಾಕಿ ಅದಕ್ಕೆ ಲಕ್ಷಗಟ್ಟಲೆ ದುಡ್ಡು ಫೀ ಕೊಟ್ಟಿನ. ಅದು ಅಲ್ಲಿ ನಮ್ಮ ಹೈಕೋರ್ಟ್ದಲ್ಲಿ ಕೇಸ್ ನಡೀತು. ಆ ಕೇಸ್ ನಡೆದ ನಂತರ ಅವರು ಹೈಕೋರ್ಟ್ದಲ್ಲಿ ಅವರು ಏನಂದ್ರು, ಈ ವಿಷಯ ನಮ್ಮದಲ್ಲ, ಗೌರ್ಮೆಂಟ್ ಕೆಲಸ ಐತಿ ಇದು ನೋಡುದು, ಅದಕ್ಕೆ ಇದ್ರ ಬಗ್ಗೆ ನಾವು ಇದು ತಗೊಳಕ್ ಬರಂಗಿಲ್ಲ, ಆದ್ರೆ ಡೈರೆಕ್ಷನ್ ಅಷ್ಟು ಕೊಡ್ಬೋದು ಅಂತೇಳಿ ಇಲ್ಲಿ ಬರ್ದಾರ. ನಾ ಶಾರ್ಟ್ದಾಗ ಓದ್ ತೋರಿಸ್ತೀನಿ. ಲಾಸ್ಟ್ ಪ್ಯಾರಾ ತೋರಿ. Accordingly, this petition is dismissed. However, we hereby direct respondent 3 under government to make periodical inspection of all the weighbridges situated within the sugar factories and find out whether such weighbridges would show the correct weighment. If any mistake is there, it is for government to take action in accordance with law. It is also open for the petitioners or any other farmers to bring to the notice of government any deficiency in services in weighbridge established by the sugar factories, or if any irregularity or illegality is noticed or found by them in weighing the sugarcane. ಅಂದ್ರೆ ರೈತರಿಗೆ ಅವ್ರ ಪೇಮೆಂಟ್ ಸರಿ ಆಗ್ತೈತಿ ಇಲ್ಲ ನೋಡಬೇಕು, ಅದರಲ್ಲಿ ವ್ಯತ್ಯಾಸ ಇದ್ದರೆ ಗೌರ್ಮೆಂಟ್ ಕಡೆ ತಕರಾರು ಮಾಡ್ರಿ, ಮತ್ತು ಗೌರ್ಮೆಂಟ್ದವ್ರಿಗೆ ಪೀರಿಯಾಡಿಕಲಿ ಇನ್ಸ್ಪೆಕ್ಷನ್ ಮಾಡಿ ಇದರಲ್ಲಿ ಈ ರೀತಿ ವ್ಯವಹಾರ ಆಗಬಾರ್ದು ಅಂತೇಳಿ ನೋಡ್ಕೊರಿ ಅಂತೇಳಿ ಡೈರೆಕ್ಷನ್ ಅವ್ರು ಕೊಟ್ಟಾರ, ಕೋರ್ಟ್ದವರು ಕೊಟ್ಟರು. ಇದು ನಾ ಸ್ವತಃ ಮಾಡಿದ್ದು. ಇದರ ನಂತರ ನಾವು ಕೆಲವು ಇದು ಕೂಡ ಕೊಟ್ಟಿದ್ದೀವಿ, ಪೇಪರ್ಸ್ ಮೀಟಿಂಗ್ ತೊಗೊಂಡು ಪೇಪರ್ಸ್ ಕಡೆ ಇದು ಏನು ನಡೆದಿಲ್ಲ, ನೀವು ಇದಕ್ಕೆ ಲಕ್ಷ್ಯ ಹಾಕ್ರಿಪ್ಪ ಅಂತೇಳಿ ಅದು ಕೂಡ ನಾ ಮಾಡೀನಿ. ಅದು ಒಂದೊಂದು ಪೇಪರ್ದಲ್ಲಿ ಇಲ್ಲಿ ನಾ ಕೊಟ್ಟದೆ, ಕಾಟಾಮಾರಿ ಬದ್ದಲ್ ಶಾಸನ್ ಶೇತ್ಕರಿ ಸಂಘಟನಾ ಗಪ್ ಕಾ ಅಂದ್ರೆ ಶೇತ್ಕರಿ ಸಂಘಟನಾ ಮತ್ತು ಸರ್ಕಾರ ಇಷ್ಟೆಲ್ಲ ತುಡುಗು ಆಗ್ಲಾಗ್ತೈತಿ ಖರೆ, ಯಾರೂ ಇದ್ರ ಮ್ಯಾಗ ಆ್ಯಕ್ಷನ್ ತಗೊಳ್ರು, ಎಲ್ಲರೂ ಥಂಡಗೆ ಯಾಕೆ ಅದಾರ ಅಂತೇಳಿ ಶ್ರೀಮಂತ್ ಪಾಟೀಲ್ ಅಂತ ಸವಾಲ್ ಕ್ವಶನ್ ಕೇಳಿರ್ತೇಳಿ ಕೊಟ್ಟಾರ ಪೇಪರ್. ಇದು 2010ರಲ್ಲಿ. ಮತ್ತೊಮ್ಮೆ ನಾ ಹೇಳಿನಿ, ಕಾಟಾಮಾರಿ केल्यास ಸಾಕರ್ ಕಾರ್ಖಾನೆ ವಿಶ್ವಾಸಾರ್ಹತಾ ಗಮಾವತಿಲ್. ಅಂದ್ರೆ ಈ ಕಾಟಾಮಾರಿದಿಂದ ಸಕ್ರಿ ಫ್ಯಾಕ್ಟ್ರಿ ಚೇರ್ಮನ್ ಮತ್ತು ಅಂದ್ರೆ ಮ್ಯಾನೇಜ್ಮೆಂಟ್ ಮತ್ತು ರೈತರದಲ್ಲಿ ಅವಿಶ್ವಾಸ ವಾತಾವರಣ ಆಗೈತಿ. ಇದು ಕೆಟ್ಟ, ಇದು ಆಗಬಾರ್ದು, ವಿಶ್ವಾಸ ಕಳೆದೀವಿ ಅಂದ್ರೆ ಅದು ಸರಿಯಲ್ಲ ಉದ್ಯೋಗ ಇದು ಅಂದಿದ್ದು. ಒಮ್ಮೆ ಪುಡಾರಿ ಪೇಪರ್ದವರು ನನ್ನ ಕಡೆ 13 ನವೆಂಬರ್ 2010ರಲ್ಲಿ ಅದು ಚೀಫ್ ಎಡಿಟರ್ ಅದು ಸಹಸ್ರಬುದ್ಧಿ ಹತ್ರ ಬಂದಿದ್ರು ಇಲ್ಲಿ. ಇದು ವಿಷಯ ಗುರುತಾಗನ ಅವರು ನನ್ನ ಇದು ಎಲ್ಲ ಸ್ಟೇಟ್ಮೆಂಟ್ ತಗೊಂಡು ಕೊಟ್ಟರು. ಅದರಲ್ಲಿ ಆತ ಸಂಘರ್ಷ ಕಾಟಾಮಾರಿ ವಿರುದ್ಧ, ನಾವು ಕಾಟಾಮಾರಿ ವಿರುದ್ಧ ದೊಡ್ಡ ಹೋರಾಟ ಮಾಡೋದ್ರಿಂದ ನಾ ಕೊಟ್ಟಿನಿ. ಮತ್ತು ಎಲ್ಲ ಅದ್ರಾಗ ಏನೇನು ನಡೀತೈತೆ ಎಲ್ಲ ಇದ್ರಾಗ ಕೊಟ್ಟಿನಿ, ನಿಮ್ಗೆ ಕೊಡ್ತೀನಿ, ಅದ್ರಾಗ ಕೊಟ್ಟಿನಿ ನಾ ಯಾವ ರೀತಿ ತುಳುಗಾಗ್ತದೆ ಇದು ಕೂಡ ನಾವು ಮಾಡಿದ್ವಿ. ಇದು ಕೆಲವು ಸಿಕ್ಕವು ಭಾಳ ಇಷ್ಟ, ಭಾಳ ಒಂದು 50 ಗಟ್ಟಲೆ ಸ್ಟೇಟ್ಮೆಂಟ್ ಅದಾವ ಖರೆ. ಈಗ ಎಲ್ಲಿ ಭಾಳ ದಿವಸ ಇದೆಲ್ಲ ಉಳಿದು ಬಿಟ್ಟವು, ಅವು ಕೂಡ ಅದಾವು. ಇದ ನಂತರ ನಾವು ಒಮ್ಮೆ ಅಮರೇಗೌಡ ಬಯಾಪುರ್ ಅವರು ಶುಗರ್ ಮಿನಿಸ್ಟರ್ ಆಗಿದ್ರು. ಬೆಂಗಳೂರಲ್ಲಿ ಹೋಗಿ ಅವ್ರ ಮನೆಯಲ್ಲಿ ಕ್ವಾರ್ಟರ್ಸಲ್ಲಿ ಹೋಗಿ ಅವ್ರಿಗೆ ನಾವು ಈ ಎಲ್ಲ ವಿಷಯ ತಿಳಿಸಿ ಹೇಳಿ, ಇದು ನೀವು ಸ್ವಲ್ಪ ಒಂದು ಪ್ರಾಮಾಣಿಕ ಅದಿರಿ, ನಮ್ಮ ರೈತರ ಸಲುವಾಗಿ ವಿಚಾರ ಮಾಡೋರು ಅದಿರಿ, ಅದಕ್ಕೆ ಇದು ಯಾವ ರೀತಿ ಬಗೆಹರಿಸ್ರಿ, ಒಮ್ಮೆ ಬೆಳಗಾವಕ್ಕೆ ಬರ್ರಿ, ಅಲ್ಲಿ ಮೀಟಿಂಗ್ ತೊಗೊಳ್ರಿ, ಎಲ್ಲ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಕರೆಸ್ರಿ, ಮೀಟಿಂಗ್ ತೊಗೊಂಡು ಇದು ವಿಷಯ ಡಿಸ್ಕಸ್ ಮಾಡಿ ಇದಕ್ಕೆ ಏನ್ರೆ ಪರಿಹಾರ ಕೊಡ್ರಿ ಅಂತೀವಿ. ಅದ್ರ ಪ್ರಕಾರ ಅವರು ಇಲ್ಲಿ ಎಸ್ ನಿಜಲಿಂಗಪ್ಪ ಅದೇನು ಇದು ಅದು ನಮ್ಮದು ಅದು ಸಂಸ್ಥಾ, ಅಲ್ಲಿ ಮೀಟಿಂಗ್ ತಗೊಂಡ್ರು. ಎಲ್ಲ ಶುಗರ್ ಫ್ಯಾಕ್ಟ್ರಿ ಮಾಲೀಕರು ಅಲ್ಲಿ ಬಂದಿದ್ರು. ಅವ್ರ ಮುಂದೆ ಅರ್ಧ ತಾಸನ್ನ ಈ ವಿಷಯ ಬಗ್ಗೆ ನಾ ಡಿಸ್ಕಷನ್ ಮಾಡೀನಿ, ಯಾವ ರೀತಿ ನಡೀತದ. ಅವಾಗ ಇದು ಕಂಪ್ಯೂಟರೈಸ್ ಇಲ್ಲಾಗಿದ್ದು, ಮೆಕ್ಯಾನಿಕಲ್ ಇದ್ದು, ಆ ಮೆಕ್ಯಾನಿಕಲ್ ವೇಬ್ರಿಡ್ಜ್ ಇದ್ರೆ ಕೂಡ ಹೆಂಗೆ ಆಪ್ರೇಟ್ ಮಾಡ್ತಾರೋ, ಸಿಸ್ಟಮ್ ಹೆಂಗೆ ಐತಿ ಅದು ನಮಗೆಲ್ಲ ಯಾರ್ಯಾರು ಹೆಂಗೆ ಮಾಡ್ತಾರೆ ಎಲ್ಲ ಅಭ್ಯಾಸ ಮಾಡಿದ್ವಿ, ಎಲ್ಲ ತಿಳಿಸಿ ಹೇಳೋಣ ಅವ್ರಿಗೆ ಆಶ್ಚರ್ಯ ಇತ್ತು. ಅವಾಗ ಅವರು ಭಾಳ ಸ್ಟ್ರಿಕ್ಟ್ಲಿ ಎಲ್ಲರಿಗೆ ಜೋರ್ಲಿ ಇದು ಮಾಡಿದ್ರು, ಏನು ನಡ್ಸಿದ್ರಪ್ಪ ನೀವು ಇಂಥದ್ದು ಏನಿದ್ರು ಭಾಳ ಅಗದಿ ಜೋರ್ಲಿ ಆಗಿತ್ತು. ಅದು ಏನು ನಾವು ವೇಬ್ರಿಡ್ಜ್ ಹತ್ತಿಲ್ಲ, ಆ ದಿವಸ ಆರ್ಡರ್ ಏನು ಮಾಡ್ರಿ ಅವ್ರ, ನಾವು ಎಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಕಬ್ಬಿನ ಸಾಗಾಣಿಕೆ ಆಗ್ತೈತಿ ಅಲ್ಲಿ ಆ ರೋಡ್ ತೋರ್ಸ್ರಿ, ಅಲ್ಲಿ ನಾವು ವೇಬ್ರಿಡ್ಜ್ ಕುಣಿಸ್ತೀವಿ ಗೌರ್ಮೆಂಟ್ ವತಿಯಿಂದ ಅಂದರು. ಇದು ಏನು ಕುಣ್ಸಲ್ಲ APMC ವತಿಯಿಂದ, ಅವು ಎಲ್ಲ ಬ್ರಿಡ್ಜ್ ಅವ್ರು ಆರ್ಡರ್ ಮಾಡಿ ಕುಣಿಸಿದ್ದೈತಿ. ಎಲ್ಲೆಲ್ಲಿ ಕಬ್ಬು ಹೆಚ್ಚು ವಾಹತುಕ ಆಗ್ತೈತಿ ಅಲ್ಲಿ ಕುಣಿಸ್ಯಾರ ಅದು. ಖರೆ ಅದು ಸಕ್ಸಸ್ ಆಗಿಲ್ಲ. ಅವಾಗ ನಾವು ಹೇಳಿದೆವು, ಈ ರೀತಿ ನೀವು ಮಾಡಿದ್ರ ಇದು ಸಕ್ಸಸ್ ಆಗಂಗಿಲ್ಲ, ಆ ಕಬ್ಬು ಸ್ವೀಕಾರ ಯಾರು ಮಾಡಂಗಿಲ್ಲ, ಗೇಟ್ದಾಗ ಕುಣಿಸ್ಬೇಕತ್ತಳಿನ ಅವ್ರಿಗೆ ಒತ್ತಾಯ ಮಾಡಿದ್ರ. ಖರೆ ಆ ರೀತಿ ನಮಗ ಡಿಕ್ಟೇಟ್ ಮಾಡ್ಲಾಕ್ ಬರಂಗಿಲ್ಲ ಟರ್ಮ್ಸ್, ನಮಗೆ ಅಧಿಕಾರ ಒಳಗೆ ನಾ ಇಷ್ಟು ಮಾಡ್ತೀನಿ ಅಂತೇಳಿ ಅವ್ರು ಮಾಡಿದ್ರು. ಖರೆ ಅದು ಸಕ್ಸಸ್ ಆಗಿಲ್ಲ. ಅದ್ರ ನಂತರ ಸಿದ್ದರಾಮಯ್ಯ ಸಾಹೇಬರು ಚೀಫ್ ಮಿನಿಸ್ಟರ್ ಇದ್ರು. ನವೆಂಬರ್ 1, 2017ರಲ್ಲಿ ನಾವು ಅವ್ರ ಭೇಟಿ ಆಗ್ಲಾಕ ಹೋಗಿದ್ವಿ. ಅಲ್ಲಿ ನಮ್ಮದು ಅವ್ರದ್ದು ಮೀಟಿಂಗ್ ಆಯಿತು. ಮೀಟಿಂಗ್ ಆದ ನಂತರ ಈ ಉಳ್ಕಿದ ಮಾತು ಅವ್ರಿಗೆ, ಸಾಹೇಬ್ರ, ನಾವೊಂದು ಸಕ್ಕರೆ ಫ್ಯಾಕ್ಟ್ರಿ ಚೇರ್ಮನ್ ಇದ್ದೀನು, ನಮ್ಮಲ್ಲಿ ಈ ರೀತಿ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಕಬ್ಬು ಬೆಳೆಸ್ತಾರು, ಆದರೆ ನಮ್ಮಲ್ಲಿ ಒಂದು ಇದು ಸಮಸ್ಯೆ ಐತಿ, ನೀವು ಇದಕ್ಕೆ ಸ್ವಲ್ಪ ಏನ್ರಿ ಆಕ್ಟಿವ್ಲಿ ಭಾಗ ತೊಗೊಂಡು ಮಾಡಿದ್ರೆ ಕೆಲಸ, ಈ ವೇಮೆಂಟ್ದಲ್ಲಿ ಕಾಟಾಮರಿ ಐತಿ, ಬಂದ್ ಮಾಡಿದ್ರೆ ಭಾಳ ದೊಡ್ಡ ಉಪಕಾರ ಆಗ್ತೈತಿ ರೈತ ಮ್ಯಾಗ ಅಂದಿನಿ. ಆ್ಯಕ್ಚುಲಿ ಆ ಮೀಟಿಂಗ್ ನಮ್ಮ ಬೇರೆ ವಿಷಯಕ್ಕೆ ಕರ್ಸಿದ್ರು ಅವರು, ಖರೆ ಇದು ಮುಗದ್ ರೂಪಲೇ ನನಗೆ ಅದು ತಡ್ಕೊಳ್ಳೋದಾಗಲಿಲ್ಲ, ಅಲ್ಲಿ ಹೇಳಿಬಿಟ್ಟು. ಮತ್ತು ಅವರು ಎರಡ ದಿವಸ ನೆಕ್ಸ್ಟ್ ಎರಡ ದಿವಸದಲ್ಲಿ ಅವ್ರು ಮರೆತು ಹೋಗ್ತಾರ ತಿಳಿದೀನಿ, ಆದ್ರೆ ಮರ್ತಿಲ್ಲ ಅವರು. ಒಂದು ಲೆಟರ್ ಬರೆದ್ರು ಪ್ರಿನ್ಸಿಪಲ್ ಸೆಕ್ರೆಟರಿ ಇಂಡಸ್ಟ್ರಿ, ಮತ್ತು ಇದು ಬಹಳಷ್ಟು ಈ ಕೇನ್ ಗ್ರೋವರ್ಸ್ ಅದನ್ನ ಕಬ್ಬು ಬೆಳೆಯೋ ರೈತರು, ಅವರಲ್ಲಿ ಈ ವೇಮೆಂಟದಲ್ಲಿ ತುಡುಗಾಗ್ತೈತೆ ಡೌಟ್ ಐತಿ, ಅದಕ್ಕೆ ಹಂಗೆ ಏನ್ರಿ ಇದ್ರ ಅದ್ರ ಮ್ಯಾಗ ನಾವು ಅದು ವ್ಯವಸ್ಥೆ ಮಾಡಬೇಕು, ಅದು ಈ ರೀತಿ ಆಗ್ಬಾರ್ದು ಅಂತೇಳಿ. ಅದಕ್ಕೆ ಏನು ಮಾಡ್ಲಾಕ ಬರ್ತೈತಿ, ನೀವು ಅದ ಈ ಅಭ್ಯಾಸ ಮಾಡಿ ನಮ್ಮ ಕಡೆ ಬರ್ರಿ ಅಂತೇಳಿ ಲೆಟರ್ ಬರ್ದಾರ. ಆ ಲೆಟರ್ ನನ್ನ ಕಡೆ ಇತ್ತು, ಇಲ್ಲಿ ಸಾಕಷ್ಟು ನಾ ಪಬ್ಲಿಕ್ ಇದರಲ್ಲಿ ನಾ ಕೊಟ್ಟಿನಿ, ಆದ್ರೆ ನಮ್ಮಲ್ಲಿ ಸಿಕ್ಕಿಲ್ಲ. ನಾ ಬೇಕಾದ್ರೆ ನಾಳೆ ನಾಡ್ದ ಆ ಲೆಟರ್ ಕೂಡ ಐತಿ ನನ್ನ ಕಡೆ, ಅದು ಐತಿ. ಅವ್ರು ಬರ್ದಾರ ಲೆಟರ್, ಅದು ನವೆಂಬರ್ 3, 2017 ಬರ್ದಾರ ಅವ್ರು. ಆದ್ರೆ ಮುಂದೆ ಏನಾಯ್ತು, 2, 3, 5-6 ತಿಂಗಳದಾಗ ಇಲೆಕ್ಷನ್ ಆಯಿತು. ಅದು ಇಲೆಕ್ಷನ್ ಆದ ನಂತರ ಅದು ವಿಷಯ ಅಲ್ಲಿ ಉಳೀತು. ಇಲೆಕ್ಷನ್ ಆದ ನಂತರ 18 ನಾ ಶಾಸಕಾಗಿ ಆರಿಸಿದ್ದೀನಿ. ಶಾಸಕಾಗಿ ಆರಿಸಿ ಹೋದ ನಂತರ ಒಂದು ಥೋಡೆ ದಿವಸದಲ್ಲಿ ನಾ ಸುಮಾರು ಅದು ಅಕ್ಟೋಬರ್ ತಿಂಗಳು ಇರಬೇಕು, ಈ ದಾದಾಗೌಡರು ನನ್ನ ಕಡೆ ಬಂದಿದ್ರು, ಅಲ್ಲಿ ಬೆಂಗಳೂರಿಗೆ ಹೋಗಿದ್ವಿ. ಅವಾಗ ಇಂಡಸ್ಟ್ರಿ ಮಿನಿಸ್ಟರ್ KJ George Saheb ಇದ್ರು. ಇಂಡಸ್ಟ್ರಿ ಅಂದರೆ ಶುಗರ್ ಇರಲಿ ಯಾವುದೂ ಇರಲಿ, ಇಂಡಸ್ಟ್ರಿ ಅಂದ್ರೆ ಅವ್ರ ಅಂಡರ್ ಬರ್ತೈತಿ. ಅಲ್ಲಿ ಹೋಗಿ ನಾವು ಇದು ಹೇಳಕ್ಕೆ ಹೋಗಿದ್ವಿ ಅವ್ರ ಕ್ವಾರ್ಟರ್ಸ್. ಅವಾಗ ಕೃಷ್ಣ ಬೈರೇಗೌಡ ಕೂಡ ಅಲ್ಲಿ ಏನೋ ಅವ್ರ ಕೆಲಸ ಎಲ್ಲ ಬಂದಿದ್ದು, ಇಬ್ರು ಕೂತಿದ್ರು, ನಾವು ಹೋಗಿ ಕೂತೀವಿ. ಈ ವಿಷಯ ಪ್ರಸ್ತಾಪ ಮಾಡಿದ್ವಿ ಅವ್ರ ಮುಂದೆ, ಇದೆಲ್ಲ ಈ ವಿಷಯ. ಈ ಪ್ರಸ್ತಾಪ ಮಾಡಿದ ನಂತರ ಅವರು ತಲೆ ಹಿಡಿದ್ರು, ಇದು ಏನಪ್ಪಾ ಅಂದರು. ಮತ್ತು ಇದೈತಿ, ನಿಮ್ಮ ಕಡೆ ಅಧಿಕಾರ ಐತಿ, ಅದಕ್ಕೆ ಏನ್ರಿ ಪರಿಹಾರ ಕೊಡ್ರಿ ರೈತರಿಗೆ ಅಂದ್ವಿ ನಾವು. ಅದು ಇದೆಲ್ಲ ಡಿಸ್ಕಷನ್ ಯಾವ ರೀತಿ ಆಗ್ತೈತಿ ಎಲ್ಲ ಅರ್ಧ ಗಂಟೆ ಆಯಿತು, ಅಲ್ಲಿದ್ದಿಂದ ಬಂದ್ವಿ. ಆದ್ರೆ ಇಷ್ಟೆಲ್ಲ ನಾವು ಮಾಡ್ಕೋತ ಬಂದಿದ್ವಿ.
ಅದು ಬಂದ್ ಆಗಲಿಲ್ಲ, ಇನ್ನೂವರೆಗೆ ಆಗಲಿಲ್ಲ, ನಾವು ಸ್ಪಷ್ಟ ಆಗಲಿಲ್ಲ. ಈಗ ಅದರ ಡಿಸ್ಕಷನ್ ನಡೆದೈತಿ. ಈಗರೇ ಅದಕ್ಕೆ ಏನ್ರಿ ಪರಿಹಾರ ಸರ್ಕಾರದವ್ರು ಕೊಟ್ಟು ನಮ್ಮ ರೈತರಿಗೆ ಉಳಿಸ್ಬೇಕು ಅಂದ್ರೆ ನಮ್ಮಲ್ಲಿ ಒಂದು ರೈತರ ದೊಡ್ಡ ಕಲ್ಯಾಣ ಆಗೋದೈತಿ. ಮತ್ತು ಈಗ ನಾವು ಗೌರ್ಮೆಂಟ್ಗೆ ಅವ್ರಿಗೆ ವಿನಂತಿ ಮಾಡ್ತೀನಿ, ಅದು ಏನು ಡಿಸ್ಕಷನ್ ಆಗೈತಿ ಅದಕ್ಕೆ ಅವರೂ ಇದ್ರಾಗ ಒಂದು ರೆಸ್ಪಾನ್ಸ್ ಕೊಟ್ಟು ಮತ್ತು ಬೇರೆ ಯಾವುದೂ ಮಾಡಿದ್ರೆ ನಡೆಯಂಗಿಲ್ಲ. ಪ್ರತಿಯೊಂದು ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ ಗೌರ್ಮೆಂಟ್ದ ಅದು ವೇಬ್ರಿಡ್ಜ್ ಕುಣಿಸಿ ಮೇಂಟೆನೆನ್ಸ್ ಅವರ ಮಾಡಿ ಅವರ ಥ್ರೋ ನಡೆಸಿದ್ರ ಇದಕ್ಕೆ ತಡೆ ಹಿಡಿಲಾಕ ಶಕ್ಯ ಐತಿ. ಮತ್ತು ಅವ್ರು ಇದು ಹಿಡಿಬೇಕು, ನಮ್ಮ ಕಬ್ಬು ಬೆಳೆಗಾರ ರೈತರಿಗೆ ಉಳಿಸ್ಬೇಕು ಅಂತೇಳಿ ನಮ್ಮ ಗೌರ್ಮೆಂಟ್ ರಿಕ್ವೆಸ್ಟ್ ಐತಿ.
ಕಬ್ಬು ಬೆಳೆಗಾರರ ಸಂಘದ ಹಿರಿಯ ಮುಖಂಡ ದಾದಾ ಪಾಟೀಲ್ ಮಾತನಾಡಿ, ಶ್ರೀಮಂತ್ ಪಾಟೀಲ್ ಅವರು ಕಾರ್ಖಾನೆಗಳಿಂದ ಕಬ್ಬಿನ ತೂಕದಲ್ಲಿ ಆಗುತ್ತಿರುವ ಮೋಸವನ್ನು ತಡೆಯುವ ಸಂಬಂಧ ರಾಜ್ಯದಲ್ಲಿ ಹೋರಾಟ ಮಾಡಿದ ಮೊದಲು ಸಕ್ಕರೆ ಕಾರ್ಖಾನೆ ಮಾಲೀಕರಾಗಿದ್ದಾರೆ ಎಂದರು.
ಇಡೀ ಭಾರತ ದೇಶದೊಳಗೆ ಯಾರೇ ತೂಕದೊಳಗೆ ಮೋಸ ಆಗ್ತೈತಿ ಅಂತ ಹೇಳ್ತಿದ್ರೆ ಇವ್ರು ಒಬ್ರ. ಅದ್ರ ಸಲುವಾಗಿ ತೂಕದ ಸಲುವಾಗಿ ಗೌರ್ಮೆಂಟ್ ಏನೈತ್ಲೆ ಪ್ರತಿ ಒಂದು ಫ್ಯಾಕ್ಟ್ರಿ ಮುಂದೆ ಕುಣಿಸ್ಬೇಕು ಅಂತ ಯಾರೇ ರಿಕ್ವೆಸ್ಟ್ ಮಾಡ್ತಿದ್ರೆ ಒಬ್ಬ ಮಾಲಕರು ಯಾರೇ ಇದ್ರೆ ಅವ್ರು ಒಬ್ರ ಒಬ್ರು ಅದಾರು ಶ್ರೀಮಂತ್ ಪಾಟೀಲ್ ಅನ್ನುವಂಥದ್ದು ಏನೈತ್ಲೆ ಇದೆ. ನಾ ರೈತರ ಸಲುವಾಗಿ ಇವ್ರು ಇಷ್ಟು ಕಾಳಜಿ ತಗೊಂಡಾರು ಅಂತಂದ್ರೆ ಅವ್ರಿಗೆ ಏನೈತ್ಲೆ ನಾವು ರೈತರ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನು ನಾವು ಇವತ್ತಿನ ದಿವಸ ಅರ್ಪಿಸ್ತೀವಿ.
ಪಂಚ್ ನ್ಯೂಸ್ಗಾಗಿ ಕೆಂಪವಾಡದಿಂದ ಬಸವರಾಜ್ ತಾರ್ದಾಳೆ.